ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕರಸೇವೆಗೆ ಮೊದಲನೇ ಬಾರಿ ಭಾಗವಹಿಸಿದ್ವಿ. ಝಾನ್ಸಿಯಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ರು. ಝಾನ್ಸಿಯಲ್ಲಿ ಅರೆಸ್ಟ್ ಮಾಡಿ ಅಲ್ಲೊಂದು ನಾಲ್ಕೈದು ದಿನ ಆರ್ಯ ಮಹಿಳಾ ಕಾಲೇಜ್ ಅಂತ ಆ ಕಾಲೇಜನ್ನು ಒಳಗಡೆ ಹಾಕಿ ಹೊರಗಡೆ ಎಲ್ಲ ಕರ್ಫ್ಯೂ ಹಾಕ್ಬಿಟ್ರು. ಇಪ್ಪತ್ತೊಂಬತ್ತನೇ ತಾರೀಕು ಆಯಿತು, ಮೂವತ್ತನೇ ತಾರೀಕು ಕರ್ಸೇವೆ ಅಂತ ಇದ್ದಿದ್ದು. ಮೂವತ್ತನೇ ತಾರೀಕು ಒಂದು ಸ್ವಲ್ಪ ನಮಗೆ ಅವಕಾಶ ಕೊಟ್ಟರು ಒಂದು ಶೋಭಾಯಾತ್ರೆ ಮಾಡಲಿಕ್ಕೆ. ಒಂದು ಮೆರವಣಿಗೆ ಮಾಡಿದ್ವಿ ಊರೆಲ್ಲ ಒಂದು ಇದರೊಳಗಡೆ. ಆಗ ಆ ಕೆಲವು ಘೋಷಣೆಗಳನ್ನು ನಾವೇ ಇದು ಮಾಡಿಕೊಂಡು ಶ್ರೀರಾಮಕಿ ಬಾತ್ ಹೈ, ಪೊಲೀಸ್ ಹಮಾರಿ ಸಾಥ್ ಹೈ ಹಿಂಗೆ ಕಿರ್ಚೋದು, ಮುಲಾಯಂ ಸಿಂಗ್ ಬಗ್ಗೆ ಒಂದು ಸ್ವಲ್ಪ ಇದು ಮಾಡಿ ಇದು ಮಾಡೋದು, ತಿರುಗಿ ಬಂದು ಒಳಗಡೆಗೆ ಹಾಕಿದ್ರು. ಎರಡನೇದಕ್ಕೆ ಹೊರಡಬೇಕು ಅಂತ ಹೇಳಿದ್ರು. ಮತ್ತೆ ತೊಂಬತ್ತೆರಡದು ಡಿಸೆಂಬರ್ ಆರನೇ ತಾರೀಕು, ನಂದು ಮದುವೆ ನವೆಂಬರ್ ಇಪ್ಪತ್ತೆರಡು ಶನಿವಾರ. ಊರಿಂದ ಎಲ್ಲ ಕರ್ಸೇವೆಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇವರು ಅವರೆಲ್ಲ ಹೋಗ್ತಾ ಇದ್ದಾರೆ, ನಾನು ಹೆಂಗೆ ಮನೇಲಿರೋದು? ಮನೆಯವ್ರಿಗೆ ಹೇಳಿದೆ. ಮನೆಯವರು ಹೆದರ್ಕೊಂಡು ಹೆದರ್ಕೊಂಡು ಅವರು ಹ್ಞೂ ಅನ್ನೋಂಗೂ ಇಲ್ಲ, ಹ್ಞೂ ಅನ್ನೋಂಗೂ ಇಲ್ಲ. ಯಾಕೆಂದರೆ ಇನ್ನೂ ಹೊಸ್ತಾ ಮನೆಗೆ ಬಂದಿರೋದು. ನೋಡು ಈ ಥರ ಇದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊರಟುಬಿಟ್ಟಿದ್ದು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಕರಸೇವೆಗೆ ಮೊದಲನೇ ಬಾರಿ ಭಾಗವಹಿಸಿದ್ವಿ. ಚಿಕ್ಕಬಳ್ಳಾಪುರ ಬಿಟ್ಟಾಗ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಬಿಟ್ವಿ. ಇಪ್ಪತ್ತೇಳು ಇಪ್ಪತ್ತೆಂಟರ ಸರಿಸುಮಾರಿಗೆ ನಾವು ಭೋಪಾಲ್ ಬಿಟ್ಟು ಇಟಾರ್ಸಿ ಕಡೆ ಹೊರಟ್ವಿ. ಅಲ್ಲಿ ಹೊರಡ್ಬೇಕಾದ್ರೆ ಝಾನ್ಸಿಯಲ್ಲಿ ನಮ್ಮನ್ನು ಝಾನ್ಸಿಯಿಂದ ಮೊದಲು ಒಂದು ಸಣ್ಣ ಹಳ್ಳಿಯಲ್ಲಿ ಟ್ರೈನ್ ನಿಲ್ಲಿಸ್ಬಿಟ್ರು. ಒಂದು ಹಳ್ಳಿ, ಅದು ಹಳ್ಳಿ ಇದ್ದಾಗ ಅಲ್ಲಿ ಕಬ್ಬಿನ ಗದ್ದೆಗಳು. ನನಗೆ ಪ್ರಮುಖ ಅಂತ ಮಾಡಿದರು. ನಾನು ಅಲ್ಲಿ ಇಳಿದ ತಕ್ಷಣ ಎಲ್ರಿಗೆ ಸೂಚನೆ ಕೊಟ್ಟೆ, ಯಾವುದೇ ಕಾರಣಕ್ಕೂ ಗದ್ದೆಗಳಿಗೆ ಹೋಗಬಾರ್ದು ಅಂತ. ಯಾಕಂದರೆ ಕಬ್ಬು ಕಿತ್ಕೊಂಬಂದ್ಬಿಡ್ತಾರೆ ಅನ್ನೋ ದೃಷ್ಟಿಯಲ್ಲಿ. ಅಲ್ಲಿ ಇವತ್ತೊಬ್ಬರು ಎ ಎಸ್ ಐ ಆಗಿದ್ದಾರೆ, ಅವರು ಹಶು ಜಾಸ್ತಿ ಅವ್ರಿಗೆ. ಅವತ್ತು ಹುಡುಗ, ಮಂಜಣ್ಣ ನೀವು ತಪ್ಪು ಮಾಡ್ತಾ ಇದ್ದೀರಾ, ನಮ್ಗೇನು ಮಾಡೋದು ಅಂತ. ನೀ ಏನು ತಂದಿದ್ದು ತರಬೇಕು ಅಂತ ಹೇಳಿತ್ತಲ್ಲ, ತಿನ್ಬೇಕಷ್ಟೇ. ಅವ್ನಿಗೆ ಏನಂದರೆ ಹಶ್ವಾದ ತಕ್ಷಣ ಅವ್ನಿಗೆ ಎರಡು ಇಟ್ಟಿಗೆ ಕೊಡ್ಬೇಕು. ಅವನಿಗೆ ಎರಡು ಇಟ್ಟಿಗೆ ಹೋದರೆ ಡಿಪ್ಸ್ ಹೊಡೆದು ಬಿಡ್ತಾನೆ ಅವನು. ಒಂದು ನಿಮಿಷಕ್ಕೆ ಅರವತ್ತು ಡಿಪ್ಸ್ ಹೊಡಿತಾನೆ, ಇವತ್ತು ಹೊಡಿತಾನೆ. ಹೊಡೆದ್ಬಿಟ್ಟು ನಿಮ್ಮ ಹತ್ರ ಊರಿಟ್ಟಿದೆಯಲ್ಲ ಸ್ವಲ್ಪ ಕೊಡಿ ಅಂತ. ಅವ್ರಿಗೆ ತೆಲುಗ್ದೊಂದು ಡೈಲಾಗ್ ಹೊಡಿತಿದ್ದೆ, ಎಕಡ ಮಾಮ ಅಂತೇನೋ ಗಾಣ್ಗಿಂಟ್ಲ ಮಾಮ ಅನ್ನೋದಪ್ಪ, ಅವ್ರವ್ರು ತಂದಿರೋದು ಅವ್ರವ್ರಿಗಷ್ಟೇ, ಸೂಚನೆ ಕೊಟ್ಟಿತ್ತಲ್ಲ ನಿಮಗೆ ಅಂತ ಹೇಳಿ ಮಾಡಿದೆ. ಅವನು ಇವತ್ತಿಗೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯೂನಿಫಾರ್ಮಲ್ಲಿ ಇರ್ತಾನೆ, ಕಿರ್ಚ್ತಾನೆ ಜೋರಾಗಿ ಮಂಜಣ್ಣ ಅಂತ, ಹೆಂಗೆ ಹೆಂಗೆ ನಮ್ಮದು ಅಂತ ಬೇರೆಯವ್ರಿಗೆಲ್ಲ ನಾನು ಹೇಳ್ಬೇಕು ಅವಾಗ, ಅವನ ಜೊತೆ ಇಲ್ಲ ಕೊಲೀಗ್ಸ್ಗೆ ಕರಸೇವೆಗೆ ಬಂದಿದ್ದ ಹೀಗೆ ಅಂತ ಹೇಳಬೇಕು. ಈ ಥರದ ಒಂದು ಅವಕಾಶವನ್ನು ನಾವು ಗಿಟ್ಟಿಸ್ಕೊಂಡಿದ್ವಿ. ಅದಾದಮೇಲೆ ಝಾನ್ಸಿಯಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ರು. ಝಾನ್ಸಿಯಲ್ಲಿ ಅರೆಸ್ಟ್ ಮಾಡಿ ಅಲ್ಲೊಂದು ನಾಲ್ಕೈದು ದಿನ ಆರ್ಯ ಮಹಿಳಾ ಕಾಲೇಜ್ ಅಂತ ಆ ಕಾಲೇಜನ್ನು ಒಳಗಡೆ ಹಾಕಿ ಹೊರಗಡೆ ಎಲ್ಲ ಕರ್ಫ್ಯೂ ಹಾಕ್ಬಿಟ್ರು. ಇಪ್ಪತ್ತೊಂಬತ್ತನೇ ತಾರೀಕು ಆಯಿತು, ಮೂವತ್ತನೇ ತಾರೀಕು ಕರ್ಸೇವೆ ಅಂತ ಇದ್ದಿದ್ದು. ಮೂವತ್ತನೇ ತಾರೀಕು ಒಂದು ಸ್ವಲ್ಪ ನಮಗೆ ಅವಕಾಶ ಕೊಟ್ಟರು ಒಂದು ಶೋಭಾಯಾತ್ರೆ ಮಾಡಲಿಕ್ಕೆ. ಒಂದು ಮೆರವಣಿಗೆ ಮಾಡಿದ್ವಿ ಊರೆಲ್ಲ ಒಂದು ಇದರೊಳಗಡೆ. ಆಗ ಆ ಕೆಲವು ಘೋಷಣೆಗಳನ್ನು ನಾವೇ ಇದು ಮಾಡಿಕೊಂಡು ಶ್ರೀರಾಮಕಿ ಬಾತ್ ಹೈ, ಪೊಲೀಸ್ ಹಮಾರಿ ಸಾಥ್ ಹೈ ಹಿಂಗೆ ಕಿರ್ಚೋದು, ಮುಲಾಯಂ ಸಿಂಗ್ ಬಗ್ಗೆ ಒಂದು ಸ್ವಲ್ಪ ಇದು ಮಾಡಿ ಇದು ಮಾಡೋದು. ಈಗೆಲ್ಲ ನಮ್ಮಲ್ಲಿ ಹಿರಿಯರು ಒಂದು ಐದಾರು ಜನ ನಮಗಿಂತ ಹಿರಿಯರಿದ್ದರು. ಅವರೂ ಜೊತೇಲಿ ಇದ್ಕೊಂಡು ಘೋಷಣೆಗಳು ಕೂಗ್ಕೊಂಡು ತಿರುಗಿ ಬಂದು ಒಳಗಡೆಗೆ ಹಾಕಿದ್ರು. ಒಳಗಡೆಗೆ ಹಾಕಿದ್ರು. ಕರ್ಸೇವೆ ಅಲ್ಲಿ ಪ್ರಾರಂಭ ಆಗಿತ್ತು. ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳು, ಅಲ್ಲಿ ಶೂಟೌಟ್ ಆಯಿತು ಅಂತ ಕೇಳಿದ್ವಿ.
ನೂರಾರು ಸಾವಿರಾರು ಜನನ ಅಲ್ಲಿ ಕೊಂದಾಕಿದ್ದಾರೆ ಅಂತ ಮಾಹಿತಿ ಬಂತು. ಕರ್ಸೇವೆ ಮುಗೀತು, ನೀವು ಹೋಗ್ಬೋದು ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ಎಲ್ಲರೂ ಚಿಕ್ಕಬಳ್ಳಾಪುರದ ಕಡೆಗೆ ಅಂದರೆ ಬೆಂಗಳೂರು ಕಡೆಗೆ ಪ್ರಯಾಣ ಮಾಡಿದ್ರು. ನಾವು ಡೆಲ್ಲಿ ಕಡೆಗೆ ಹೊಟ್ಟೋದ್ವಿ. ಡೆಲ್ಲಿ ಕಡೆಗೆ ಹೋದ್ವಿ. ಅಲ್ಲಿ ಮಾನ್ಯ ಶೇಷಾದ್ರಿಗಳ ಕ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಕೊಡುವಂಥ ಕಾರ್ಯಕ್ರಮ. ಪ್ರಸನ್ನನಾಥ್ ಸ್ವಾಮೀಜಿ ಅವತ್ತಲ್ಲಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ರು. ಕರ್ನಾಟಕದವರು, ಅವರು ಡೆಲ್ಲಿಯಲ್ಲಿದ್ದರು. ಅಲ್ಲಿ ನಂದು ಅವತ್ತು ಹಾಡು ಕಾರ್ಯಕ್ರಮದ ಕುರಿತಾಗಿ ಎಲ್ಲ ಆದಮೇಲೆ ಶೇಷಾದ್ರಿಗಳು ಮತ್ತೆ, ಏ ಯಾಕೋ ಬಂದ್ರೆ ಇಲ್ಲಿಗೆ, ನೀವೇನಿದ್ರು ಅಯೋಧ್ಯೆ ಕಡೆ ಹೋಗ್ಬೇಕು, ಈಗಲೂ ಅಯೋಧ್ಯೆ ಕಡೆ ಹೋಗಿ ಅಂತ. ಆಮೇಲೆ ಅಯೋಧ್ಯೆ ಕಡೆ ಹೋಗೋದು ಅಂತ ಹೇಳ್ಬಿಟ್ಟು ನಿಶ್ಚಯ ಮಾಡ್ಕೊಂಡು ಮಾಡಿದ್ವಿ. ಆಮೇಲೆ ಸೂಚನೆ ಬಂತು, ಎಲ್ಲ ನಿಮ್ಮ ನಿಮ್ಮ ಊರುಗಳಿಗೆ ಹೋಗಬೇಕು, ಅಲ್ಲಿ ಕರ್ಸೇವೆ ಮುಗ್ದಿದೆ. ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಗೋಲಿಬಾರ್ ಆಗಿ ಇದೆಲ್ಲ ಆಗಿ ಇದಾಗಿತ್ತಲ್ವ, ಹಾಗಾಗಿ ಇಷ್ಟನ್ನು ಮುಗಿಸ್ಕೊಂಡು ಮೊದಲನೇ ಇದರಲ್ಲಿ ವಾಪಸ್ ನಾವು ಊರುಗಳಿಗೆ ಸೇರ್ಕೊಂಡ್ವಿ. ಊರಿಗೆ ಸೇರ್ಕೋಬೇಕಾದ್ರೆ ಅಕ್ಟೋಬರ್ ನವೆಂಬರ್ ಐದು ಆರನೇ ತಾರೀಕು ಆಗ್ತಾ ಬಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಮೊದಲನೇ ಕರ್ಸೇವೆ ಮೊದಲನೇ ಕರ್ಸೇವೆ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನನ್ನ ತೃತೀಯ ವರ್ಷ ತೃತೀಯ ವರ್ಷದಲ್ಲಿ ಅಶೋಕ್ ಸಿಂಗಾಲ್ಜಿ ನಮ್ಮ ಜೊತೆ ಇದ್ದರು. ಮೂರು ದಿನ ಜೊತೆಲಿದ್ದರು. ಅವರು ಇದ್ರ ಬಗ್ಗೆ ಎಲ್ಲ ಮಾಹಿತಿ ನಮಗೆ ಕೊಟ್ಟಿದ್ರು. ಆಮೇಲೆ ಮೊದಲನೇ ಕರ್ಸೇವೆಗೆ ಹೋಗ್ಬೇಕಾದ್ರೆ ರಾಮಸ್ವಾಮಿಯವರು ಇವತ್ತು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅದರ ಸಂಸ್ಥಾಪಕರು. ಅವ್ರು ನಮಗೆಲ್ಲ ಏನು ಹೇಳಿದ್ರು ಹೇಳಿದ್ದು ಅಂದರೆ, ನೀವು ತೋಳ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಗೋಲಿಬಾರ್ ಆಗತ್ತೆ, ಅದಕ್ಕೆ ಹೋಗ್ಬಿಟ್ಟು ಅವತ್ತು ಅವತ್ತಿಗೆ ನಾವು ನೂರು ನೂರು ರೂಪಾಯಿ ಕೊಟ್ಟು ಒಂದೊಂದು ಬ್ಯಾಗ್ಗಳು ಖರೀದಿ ಮಾಡಿದ್ವಿ ಬೆನ್ಗೆ ಹಾಕೊಳ್ಳೋಕೆ. ನಾನು ಹೇಳ್ತಾ ಇರೋದು ತೊಂಬತ್ತನೇ ಇಸ್ವಿ. ಇವತ್ತು ಆ ಬ್ಯಾಗ್ ಹಂಗೆ ಇಟ್ಕೊಂಡಿದ್ದೀನಿ. ಆ ಬ್ಯಾಗಲ್ಲೇ ಕರ್ಸೇವೆ ಮುಗಿಸ್ಕೊಂಡು ಬಂದಿದ್ದು. ಅದು ನಮ್ಮ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು ಅದೆಲ್ಲ, ಹೀಗೆ ಹೇಳಿದಾರಲ್ವ ಅದೇ ಆಗಬೇಕು ಅಂತ ಹೇಳ್ಬಿಟ್ಟು. ಅವಾಗ ಯುವಕರಿದ್ವಿ, ತುಂಬಾ ಉತ್ಸಾಹ ಇತ್ತು. ಮತ್ತು ಉಳಿದವ್ರಿಗೆಲ್ಲ ನಾವು ಬಂದಿರೋದು ಕರ್ಸೇವೆ, ಯಾತ್ರೆಗೆಲ್ಲ ಕರ್ಸೇವೆಗೆ ಹೋಗ್ಬೇಕು ಅಂತ ನಂದು ಕಡಾಖಂಡಿತವಾಗಿ ಗೆರೆಗಿಸ್ತಾ ಇದ್ದಿದ್ದು. ಅದು ನೋಡ್ಕೊಂಬರೋಣ ಅಂದರೆ ಇಲ್ಲ, ಅಯೋಧ್ಯೆ ರಾಮನ ಮಂದಿರಕ್ಕೆ ಹೋಗ್ಬೇಕು ಅಷ್ಟೇ, ಬೇರೆ ಕಡೆ ಹೋಗಂಗಿಲ್ಲ ಇಷ್ಟು ಹೇಳಿ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ನಮ್ಗೆ ಅಲ್ಲೋರ್ಗೂ ಆವಾಗ ಅಲ್ಲಿಗೆ ಹೋಗೋಕ್ಕೆ ಅವಕಾಶ ಆಗಲಿಲ್ಲ. ರಾತ್ರಿ ಒಂದು ಸತಿ ಎದ್ವಿ, ತಪ್ಪಿಸ್ಕೊಂಡು ಹೊರಟ್ಬಿಡೋಣ ಇವ್ರಿಗೆಲ್ಲ ಚ ಚಮಕ್ ಕೊಟ್ಬಿಟ್ಟು ಅಂತ. ನಮ್ಮಲ್ಲಿ ಕೆಲವರು ಕಾಯ್ತಾ ಇದ್ರು, ಇವನು ಹೊರ್ಟೋಗ್ಬಿಡ್ತಾನೆ, ಇವನು ಒಂದಿಬ್ಬರನ್ನ ಕರ್ಕೊಂಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಎದ್ದು ಅವರೆಲ್ಲ ನೋಡಪ್ಪ ಹಿಂಗೆ ಮಾಡಬಾರ್ದು, ಸೂಚನೆ ಬಂದಿದ್ದು ಸಂಘದ ಕಡೆಯಿಂದ, ಹೋಗ್ಬಾರ್ದು ಇಲ್ಲಿಂದ ಅಂತ. ಇಲ್ಲ, ನಮಗೆ ಸೂಚನೆ ಕೊಟ್ಟಿರೋದು ಹೋಗಬೇಕು ಅಂತ, ನೀವ್ಯಾಕೆ ಇಲ್ಲಿ ಡಿಬೇಟ್ ಮಾಡ್ತಾ ಇದ್ದೀರಾ ಅಂತ. ಇದಿಷ್ಟು ಮೊದಲನೇ ಕರ್ಸೇವೆ ಇಲ್ಲ ಆದಂಥ ಒಂದು ಸ್ವಲ್ಪ ಇದು. ಎರಡನೇದಕ್ಕೆ ಹೊರಡಬೇಕು ಅಂತ ಹೇಳಿದ್ರು. ಮತ್ತೆ ತೊಂಬತ್ತೆರಡದು ಡಿಸೆಂಬರ್ ಆರನೇ ತಾರೀಕು ನಂದು ಮದುವೆ, ನವೆಂಬರ್ ಇಪ್ಪತ್ತೆರಡು ಇಲ್ಲೇ ಚಿಕ್ಕ ಬೆಂಗಳೂರಿನ ಅರಸೋಜಿರಾವ್ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದು, ಆರ್ ವಿ ರೋಡಲ್ಲಿ. ಮದುವೆ ಮುಗಿಸ್ಕೊಂಡು ಹೆಂಡತಿ ಊರಿಗೆ ಮೈಸೂರಿಗೆ ಹೋಗಿ ಅವ್ರ ಮನೇಲಿ ಒಂದಿನ ಇದ್ದು, ಮತ್ತು ವಾಪಸ್ ಬಂದು ಶನಿವಾರ ಮನೇಲಿ ಕರ್ಕೊಂಬಂದೆ, ಒಂದೆಲ್ಲ ರೌಂಡ್ ಹೊಡ್ಕೊಂಡು. ಶನಿವಾರ ಊರಿಂದ ಎಲ್ಲ ಕರ್ಸೇವೆಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇವರು ಅವರೆಲ್ಲ ಹೋಗ್ತಾ ಇದ್ದಾರೆ, ನಾನು ಹೆಂಗೆ ಮನೇಲಿರೋದು? ಮನೆಯವ್ರಿಗೆ ಹೇಳಿದೆ. ಮನೆಯವರು ಹೆದರ್ಕೊಂಡು ಹೆದರ್ಕೊಂಡು ಅವರು ಹ್ಞೂ ಅನ್ನೋಂಗೂ ಇಲ್ಲ, ಹ್ಞೂ ಅನ್ನೋಂಗೂ ಇಲ್ಲ. ಯಾಕೆಂದರೆ ಇನ್ನೂ ಹೊಸ್ತಾ ಮನೆಗೆ ಬಂದಿರೋದು. ನಮ್ಮ ತಾಯಿ ಬೇರೆ ತಂಗಿನ ಮನೆಗೆ ಬಿಟ್ಟು ಬರೋಕ್ಕೆ ಹೋಗಿದ್ರು, ಗಂಡನ ಮನೆಗೆ ಬಿಟ್ಟು ಬರೋಕ್ಕೆ ಹೋಗಿದ್ರು. ಒಬ್ಳನ್ನೇ ಮನೇಲಿ ಬಿಟ್ಟಿದ್ದು.
ನೋಡು ಈ ಥರ ಇದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊರಟುಬಿಟ್ಟಿದ್ದು ಕರಸೇವೆಗೆ. ಅಲ್ಲಿ ಹೋಗಿ ಒಂದು ಐದು ದಿನಕ್ಕೆ ಮೊದಲು ನಾವು ಅಲ್ಲಿ ಸೇರ್ಕೊಂಬಿಟ್ಟಿದ್ವಿ. ನಮ್ಮ ಮಾಹಿತಿ ಕೊಟ್ಟಿರೋ ಪ್ರಕಾರ ಏಳರಿಂದ ಎಂಟು ಲಕ್ಷ ಜನ ಇದ್ದರು ಅಂತ ಹೇಳ್ತಾಯಿದ್ರು. ಅದು ಒಂದಿನ ನೀರು ತೊಗೊಂಬನ್ನಿ ಅಂತ ಹೇಳಿದ್ರು ಸರಿಯೂ ನದಿಯಿಂದ. ಸರಿಯೂ ನದಿಗೆ ಹೋಗ್ತಿದ್ವಿ, ಸ್ನಾನ ಮಾಡ್ಕೊಳ್ತಿದ್ವಿ, ಎಲ್ಲ ದೇವಸ್ಥಾನಗಳು ದರ್ಶನ ಮಾಡ್ಕೊಳ್ತಿದ್ವಿ, ಬರ್ತಿದ್ವಿ. ಒಂದಿನ ಏನು ಮಾಡಿದ್ರು, ಮರಳು ಎತ್ಕೊಂಬರ್ಬೇಕು ಒಂದು ಇಡೀ ಅಂತ ಹೇಳಿದ್ರು. ಒಂದು ಇಡೀ ಮರಳು ಎತ್ಕೊಂಬಂದ್ವಿ. ನನಗೆ ಸಿಕ್ಕಾಪಟ್ಟೆ ಕೋಪ, ಏನು ಇವರು ಮರಳೆತ್ಕೊಂಬ ನೀರೆತ್ಕೊಂಬ ಅಂತ ಹೇಳ್ತಾ ಇದ್ದಾರೆ, ಕೊನೆಗೆ ಇಷ್ಟೇ ಕರಸೇವೆ ಆಯಿತು ಹೋಗು ಅಂತ ಹೇಳ್ಬಿಡ್ತಾರೆ ನಾವು ಇವರು ಅಂತ ಹೇಳ್ಬಿಟ್ಟು. ಆಮೇಲೆ ಒಂದಿನ ಹೋಗ್ಬಿಟ್ಟು ದರ್ಶನ ಮಾಡಿ ಅಂತ ಹೇಳಿದ್ರು. ಲಾಮ್ರಲ್ಲಿ ದರ್ಶನ ಮಾಡಿದ್ವಿ. ಅಲ್ಲಿ ಇದ್ ಇರ್ತಕ್ಕಂಥ ಸೆಕ್ಯೂರಿಟಿ ಮಿಲ್ಟ್ರಿಯವರು ಮಾರ್ದು ಏ ಡಾಂಚೇಕು ಇಸ್ಕು ಮಾರ್ದು ಅಂದ್ಬಿಟ್ಟು ಅವರು ಅವರಲ್ಲಿ ಕೈಯಲ್ಲಿ ಇರ್ತಕ್ಕಂಥ ಗನ್ನುಗಳಲ್ಲೇ ಕುಟ್ಟಿದ್ರು ಅದನ್ನು. ಆ ಗೋಡೆಗಳೆಲ್ಲ ಗಾರೆ ಎಲ್ಲ ಬಿಡಿಸ್ಕೊಂಡು ಬಂದ್ಬಿಟ್ಟಿತ್ತು. ಆ ಥರದ ಅನುಭವ ಅಲ್ಲಾಗಿದ್ದಿದ್ದು. ಇದಾದಮೇಲೆ ಅವತ್ತು ಹತ್ತು ಹತ್ತುವರೆ ಮರಳೆತ್ಕೊಂಬಂದು ಹಾಕಿದ್ದೀವಿ. ನಮ್ಮ ಜೊತೆ ಡಾಕ್ಟ್ರ್ ಒಬ್ಬರು ನಮ್ಮ ಜೊತೆ ಬಂದಿದ್ದರು, ಡಾಕ್ಟರ್ ಬಿ ವಿ ಮಂಜುನಾಥ್ ಅಂತ, ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಾಧ್ಯಕ್ಷರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಅವರು ಅಯ್ಯೋ ಇಷ್ಟೇ ಬಿಡಯ್ಯ, ಅಲ್ಲೊಂದು ಫ್ಲಾಗ್ ಕಟ್ಟಿಬಿಡ್ತಾರೆ, ಕರಸೇವೆ ಆಯಿತು ಅಂದ್ಬಿಡ್ತಾರೆ, ಹೋಗಿ ಅಂತ ಹೇಳ್ತಾರೆ ಅಂತ. ಇಲ್ಲ ನೋಡ್ತಾ ಇರೋಣ ಏನಾಗುತ್ತೆ ಏನಾಗುತ್ತೆ ನೋಡ್ತಾ ಇರೋಣ ಅಂತ. ಆಮೇಲೆ ಮೈಕ್ಗಳಲ್ಲೆಲ್ಲ ಭಜನ್ ಕರೋ, ಕೋರ್ಟ್ ಆದೇಶ, ಭಜನ್ ಕರೋ ಭಜನ್ ಕರೋ ಅಂತ ಹೇಳ್ತಾಯಿದ್ರು. ನಾವು ಆ ಗುಂಬಜ್ ಕಡೆ ಹೋಗ್ತಾ ಇದ್ವಿ. ನೆಕ್ಸ್ಟು ಇನ್ನೇನು ಒಂದು ಸ್ವಲ್ಪ ದೂರ ಒಂದು ಹತ್ತು ಮೀಟ್ರು ಅಷ್ಟು ಹೋದರೆ ಗುಂಬಜ್ ಇದೆ. ಮೇಲೆ ಕತ್ಬಿಟ್ಟಿದ್ದಾರೆ ಅಷ್ಟೊತ್ತಿಗೆ ಒಂದಷ್ಟು ಜನ, ಕೈಯಲ್ಲಿ ಏನೇನು ಸಿಕ್ಕುತ್ತೋ ಅದರಲ್ಲಿ ಕುಟ್ತಾ ಇದ್ದಾರೆ. ನಾವು ಕೆಳಗಡೆ ಕಲ್ಲು ಗಿಲ್ಲೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ವಿ. ಮುಂದ್ಗಡೆ ಕೊಠಾರಿ ಬ್ರದರ್ಸ್ ಅವ್ರ ತಾಯಿ ತಂದೆನ ಕೂಡಿಸಿದ್ರು. ಉಮಾಭಾರತಿಯವರು ಅಲ್ಲೇ ನಿಂತಿದ್ರು. ನಾವು ಹೋದ್ವಿ, ಒಂದು ಅರ್ಧ ಭಾಗ ಇದಾಯಿತು. ವಾಪಸ್ ಬಂದೆ ನಾನು. ವಾಪಸ್ಸು ಒಂದು ಅರ್ಧ ದೂರ ಬಂದಿದ್ದೀವಿ ಅಲ್ಲಿಂದ, ಢಮ್ ಅಂತ ಒಂದು ಹನ್ನೊಂದು ಹನ್ನೊಂದುವರೆ ಇರ್ಬೋದು, ಒಂದು ಗುಂಬಜ್ ಕೆಳಗಡೆ ಬಿತ್ತು. ಆವಾಗ ತಕ್ಷಣ ಹಿಂದಕ್ಕೆ ತಿರುಗಿ ನೋಡ್ತೀವಿ, ಧೂಳೆದೇಳ್ತು. ಧೂಳೆದೇಳಿ ನಾವು ಚಪ್ಪಾಳೆ ಹೊಡ್ಕೊಂಡು ಖುಷಿಯಾಗಿ ಘೋಷಣೆಗಳು ಕೂಗ್ಕೊಂಡು ಇದು ಮಾಡ್ಕೊಂಡು ಬರ್ತಾಯಿದ್ವಿ. ಎರಡೆರಡುವರೆಗೆ ಇನ್ನೊಂದು ಬಿತ್ತು. ಐದು ಗಂಟೆ ಹೊತ್ತಿಗೆ ಮೂರನೇದು ಬಿದ್ದೋಯ್ತು. ಅಲ್ಲಿಗೆ ಕರಸೇವೆ ಆಯಿತು ಅಂತ ನಾವೆಲ್ಲ ನಮ್ಮ ಟೆಂಟ್ಗಳಲ್ಲಿ ಇದ್ವಿ. ಒಂದು ಏಳು ಗಂಟೆಗೆ ಒಂದು ಸೂಚನೆ ಬಂತು, ಡಾಕ್ಟರ್ಸ್ ಯಾರ್ಯಾರು ಇದ್ದಾರೋ ಕಾರ್ಯಾಲಯದ ಹತ್ರ ಬನ್ನಿ ಅಂತ. ನಮ್ಮ ಜೊತೆ ಡಾಕ್ಟರ್ ಮಂಜುನಾಥ್ ಅಂತ ಬಂದಿದ್ರು ಚಿಕ್ಕಬಳ್ಳಾಪುರದಿಂದ, ಅವ್ರನ್ನ ಕಳಿಸ್ಕೊಟ್ವಿ. ಡಾಕ್ಟ್ರೆ ಹೋಗಿ ಬನ್ನಿ ಅಂತ. ಅವ್ರು ಬಂದು ಹೇಳಿದ್ರು. ಆಮೇಲೆ ಕೆಲ ಕೆಲವರಿಗೆಲ್ಲ ಗಾಯ ಆಗಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಕರೆದಿದ್ರು ಅಂತ. ಆಮೇಲೆ ಇನ್ನೊಂದು ಸೂಚನೆ ಬಂತು, ಗಾರೆ ಕೆಲಸದವ್ರು ಯಾರಾದರೂ ಇದ್ದರೆ ಕಾರ್ಯಾಲಯದ ಹತ್ರ ಬನ್ನಿ ಅಂತ. ನಮ್ಮಲ್ಲಿ ಗೋವಿಂದಪ್ಪ ಅಂತ ಒಬ್ಬ ಬಂದಿದ್ದ, ಪಾಪ ಅವನಿವತ್ತು ಕೈಲಾಸವಾಸಿ ಆಗಿದ್ದಾನೆ. ಅವನನ್ನು ಗೋವಿಂದ ನೋಡು ನೀನು ಕರೀತಾ ಇದ್ದಾರೆ, ಹೋಗ್ಬೋ ಹೋಗು ನೀನು ಅಂತ. ಸರಿ ಅಣ್ಣ ಹೋಗ್ತೀನಿ ಅಂತ. ಅವನು ಹೋದವನು ಎಷ್ಟೊತ್ತಾದರೂ ಬರಲೇ ಇಲ್ಲ. ಅವನು ರ ಬೆಳಗಿನ ಜಾವ ಬಂದ ಅವನು. ಏನು ಅಂದರೆ, ಅಣ್ಣ ಈ ಕಟ್ಟೋ ಭಾಗ್ಯ ನಮಗೆ ಸಿಕ್ತಣ್ಣ, ಆ ಟೆಂಪ್ರರಿ ಸ್ಟ್ರಕ್ಚರ್ ಏನಿತ್ತು ಅದನ್ನು ಕಟ್ಟೋಕ್ಕೋಸ್ಕರ ಅಲ್ಲಿನ ಯಾರೋ ಕಾರ್ಯಕರ್ತರು ಗಾರೆಯವರಿದ್ದರು, ಅವರನ್ನೇ ಬಳಸ್ಕೊಂಡು ಕಟ್ಟಿದ್ದು ಅಂತ. ಬೆಳಗ್ಗೆ ಆಗ್ತಾ ಇದ್ದಂಗ್ಲೇ ಮಿಲ್ಟ್ರಿಯವರೆಲ್ಲ ಒಳಗಡೆಗೆ ಸಂಜೆಗೇನೆ ಹೆಲಿಕಾಪ್ಟರ್ಗಳು ಫ್ಲೈಟ್ಗಳೆಲ್ಲ ಓಡಾಡೋಕ್ಕೆ ಶುರುವಾಯಿತು. ಬೆಳಗ್ಗೆ ಆಗ್ತಾ ಇದ್ದಂಗ್ಲೇ ಯಾರೂ ಇರಬಾರ್ದು ಇಲ್ಲಿ, ಚಲೇ ಜಾವ್ ಇದರ್ ಸೈ, ಟ್ರೈನ್ ಮೇ ಚಲೇ ಜಾನ ಅಂತ. ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, ಯಾವ ಟ್ರೈನ್ ಸಿಕ್ಕಿದ್ರೆ ಆ ಟ್ರೈನಿಗೆ ಜನ ಹತ್ಕೊಳ್ಳೋದು. ನಾವು ಟ್ರೈನಲ್ಲಿ ಹತ್ತಿದ್ದ ಟ್ರೈನಲ್ಲಿ ನನಗೆ ಗೊತ್ತಿದ್ದಂಗೆ ಮೂತ್ರಾಲಯಗಳಲ್ಲೂ ಜಾಗ ಇಲ್ಲ, ಅದರಲ್ಲೂ ಕೂತ್ಕೊಂಡ್ಬಿಟ್ಟಿದ್ದಾರೆ. ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಪೇಪರ್ ಹಾಕ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟು ಇದರೊಳಗಡೆ ಒತ್ತಡದಲ್ಲಿ ಪ್ರಯಾಣ ಮಾಡಿದ್ವಿ. ಮಧ್ಯದಲ್ಲಿ ಬರಬೇಕಾದ್ರೆ ಅಲ್ಲಲ್ಲಿ ಸೇವಕರು ಕಲ್ಲೊಡಿಯೋದು, ಟ್ರೈನ್ಗೆ ಕಲ್ಲೊಡಿಯೋದು, ಇದೆಲ್ಲ. ನಾವು ಒಂದು ಎರಡು ಮೂರು ಕಡೆ ಟ್ರೈನ್ ನಿಲ್ಲಿಸಿದ್ರು, ಎಲ್ಲ ನಾವೇ ಇದ್ದಿದ್ರಿಂದ ನಾವು ಒಂದೆರಡು ಕಡೆ ಜೋರಾಗಿ ಕೂತ್ಕೊಂಡೆಲ್ಲ ಟ್ರೈನಲ್ಲಿ ಇದ್ದಂಥದ್ದು. ನಮ್ಮ ಜೊತೆಗೆ ಇವರಿದ್ರು, ಮಹಾರಾಷ್ಟ್ರ ಶಿವಸೈನಿಕರಿದ್ರು. ಅವರೆಲ್ಲ ಹೇಳಿದ್ರು, ನಾವು ಇಳಿದ್ವಿ, ನಾವು ಇಳಿದು ಇದು ಮಾಡೋ ಅಷ್ಟೊತ್ತು ಕಲ್ಲು ಹೊಡಿತಾ ಇದ್ದವ್ರು ಕಾಲು ಕಿತ್ತರು. ಇದು ಹಾಕ್ಕೊಂಡು ನೇರ ತಿರುಪತಿಗೆ ಬಂದು ತಿರುಪತಿಲಿ ಇಳ್ಕೊಂಡ್ವಿ ನಾವು. ಅಲ್ಲಿಂದ ಬಸ್ಗಳಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬಂದು ಸೇರ್ಕೊಂಡ್ವಿ. ಮಾರನೇ ದಿನ ಶಾಲೆಗೆ ಹೋಗ್ಬೇಕು, ನಾನು ಆಗ ಶಿಕ್ಷಕನಾಗಿದ್ದೆ. ನಾನು ಸೈಕಲಲ್ಲಿ ಹೋಗ್ತಾ ಇದ್ದೆ. ಒಬ್ಬ ಹಿರಿಯರು ಕರೆದ್ರು ನನಗೆ, ಅವರು ಸ್ವಯಂಸೇವಕರೇ, ನಲವತ್ತೆಂಟರಲ್ಲಿ ಜೈಲ್ಗೆ ಹೋಗಿದ್ದಂಥವ್ರು ಅವರು. ಕರೆದು, ಏನೋ ನಿನಗೆ ಹೇಳೋರು ಕೇಳೋ ಕೇಳೋರು ಯಾರು ಇಲ್ವೇನೋ, ಮದುವೆ ಮಾಡಿಕೊಂಡು ಐದು ದಿನಕ್ಕೆ ಹೊರ್ಟೋಗಿದ್ಯಲ್ಲ ಅಂತ. ನಾನು ಹೇಳಿದೆ ಅವ್ರಿಗೆ, ನೀವು ಹೋಗಿದ್ದಿದ್ರೆ ನಾನು ಹೋಗ್ತಾ ಇರಲಿಲ್ಲ, ನೀವು ಹೋಗಲಿಲ್ಲ, ನಾನು ಹೋದೆ. ಹಲೋ, ನೀನು ಸತ್ತೋಗ್ಬಿಟ್ಟೆ, ನೀನು ಗುಂಡಾಕ್ಬಿಟ್ರು ಅಂತ ಹೇಳ್ತಾ ಇದ್ರು ಅಂತ. ಹಾಕಿದರೆ ನಾನು ಖುಷಿಯಾಗಿರ್ತಾ ಇದ್ನಲ್ಲ ಇಷ್ಟೊತ್ತಿಗೆ, ಇಲ್ಲಿ ಬರೋದು ನಿಮ್ಮ ಹತ್ರ ಬೈಸ್ಕೊಳ್ಳೋಂಥ ಇದೇ ಇರ್ತಾ ಇರಲಿಲ್ವಲ್ಲ, ಒಂದು ಇದಾಗ್ತಾ ಇತ್ತು ಅಂತ. ಸರಿ, ಈ ಥರದ ಅನುಭವ ಅಷ್ಟೊತ್ತಿಗೆ. ಅಲ್ಲಿದ್ದಾಗಂತೂ ಒಂದು ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಟಿ ಎಮ್ ರಾಮರಾವ್ ಅಂತ ಅವರು ಕಾಲ್ವಾಗ್ಬಿಟ್ಟಿದ್ದಾರೆ. ಅವರು ಕರೆಯೋದು, ಏನಕ್ಕಯ್ಯ ಮದುವೆ ಮಾಡ್ಕೊಂಡೆ ನೀನು, ಐದು ದಿನ ಆಗಿದೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ? ನನಗೆ ಮರ್ತೇ ಹೋಗ್ಬಿಟ್ಟಿತ್ತು, ಆ ಚಿತ್ರನೇ ಮರ್ತೋಗ್ಬಿಟ್ಟಿತ್ತು ನನಗೆ, ನನ್ನ ಹೆಂಡ್ತಿ ಆಗಿದ್ದಾಳೆ ಅನ್ನೋದು. ಯಾಕೆಂದರೆ ನಾವೂ ಏನೋ ಇವತ್ತಿನ ಹುಡುಗರ ಥರ ಏನಲ್ಲ, ಕರ್ಕೊಂಡೋಗಿ ತೋರಿಸಿದ್ರು, ಹ್ಞೂ ಅಂತ ಹೇಳಿದ್ವಿ, ಮದುವೆ ಮನೆಯಲ್ಲಿ ನೋಡಿದ್ವಿ, ಅಷ್ಟು ಬಿಟ್ಟರೆ ಇದೇನಿಲ್ಲ. ಅದು ಅದೇ ಗುಂಗಲ್ ಒಂದು ಎಂಟು ದಿನ ಇದ್ವಲ್ಲ ಅಲ್ಲಿ ಕರ್ಸೇವೆಯಲ್ಲಿ. ಬಂದಾಗ ಏನು ಮಾಡೋದು, ಮರ್ತೇ ಬಿಟ್ಟಿದೆ ನನಗೆ, ಮುಖಚರ್ಯನೇ ಮರೆತು ಬಿಟ್ಟಿದೆ. ಬೀದಿಯಲ್ಲಿ ಬರ್ಬೇಕಾದ್ರೆ ಒಂದಷ್ಟು ಜನ ಬೈದರು. ಆದಮೇಲೆ ದಿನ ಒಂದು ಸತಿ ಫೋನ್ ಮಾಡ್ತಿದ್ದೆ. ಅವಾಗೆಲ್ಲ ಲ್ಯಾಂಡ್ಲೈನ್ ಫೋನು. ಆ ಫೋನ್ಗೆ ನಾನು ಕೆಲಸ ಮಾಡ್ತಾ ಇದ್ದಂಥ ಸ್ಕೂಲ್ ಹತ್ರ ಒಂದು ಸ್ವಲ್ಪ ದೂರದಲ್ಲಿ ಒಬ್ಬ ಶೆಟ್ರ ಮನೆ, ಅವ್ರ ಮನೇಲಿ ಫೋನ್ ಇತ್ತು. ಅವ್ರಿಗೆ ಫೋನ್ ಮಾಡಬೇಕು, ಅವರು ಫ ಅವರು ಫೋನ್ ತೊಗೊಂಡು ಬಂದು ಸ್ಕೂಲ್ಗೆ ಹೇಳ್ಬೇಕು. ನಮ್ಮ ಸ್ಕೂಲಲ್ಲಿ ಆಯಕ್ಕ ಒಬ್ಬರು ಮಂಜುಳಮ್ಮ ಅಂತಿದ್ರು, ಅವ್ರಿಗೆ ಆಯಮ್ಮ ಹೋಗ್ಬಿಟ್ಟು ನಮ್ಮ ಮನೆಯವ್ರನ್ನ ಕರ್ಕೊಂಡು ಬರ್ತಿದ್ರು ಊರಿಗೆ, ಈ ಸ್ಕೂಲ್ ಫೋನ್ ಹತ್ರಕ್ಕೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ಇಲ್ಲಿ ಕರ್ಕೊಂಡು ಬಂದ್ಮೇಲೆ ತಿರುಗಿ ಇನ್ನೊಂದು ಸತಿ ಅವ್ರ ಕೈಲಿ ಫೋನ್ ಮಾಡಿಸ್ತಿದ್ರು. ಕೌಂಟ್ರ್ ಹತ್ರ ಕಾದ್ಕೊಂಡಿರೋದು, ಒಂದು ಸತಿ ಫೋನ್ ಮಾಡೋದು, ಆರೋಗ್ಯವಾಗಿದೆಯಾ, ಅಲ್ಲ ನೀವೇ ಆಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ, ನಡೀತಾ ಇದೆ ಕೆಲಸ. ಇಷ್ಟೇ ಹೇಳ್ಕೊಂಡು ಅಲ್ಲಿನ ಒಂದು ಇದನ್ನು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಖುಷಿಯಾಗಿ. ನಮಗೇನಂದರೆ ಇವತ್ತು ಜೀವನದಲ್ಲಿ ನಾವು ಎರಡು ಕರಸೇವೆಯಲ್ಲಿ ಭಾಗವಹಿಸಿದ್ವಿ ಅನ್ನೋದಕ್ಕಿಂತ ಎರಡು ಎರಡು ಕರಸೇವೆಯಲ್ಲಿ ಭಾಗವಹಿಸಿದ್ವಿ, ಮಂದಿರ ನೋಡ್ತಾ ಇದೀವಿ ಅನ್ನೋದು ಖುಷಿ. ಯಾಕೆಂದರೆ ನಂಗೆ ಗೊತ್ತಿದ್ದಂಗೆ ಐದು ಐದು ನೂರು ವರ್ಷಗಳ ಹೋರಾಟ ಅಂದರೆ ಹತ್ತು ತಲೆಮಾರಲ್ಲಿ ನಮಗೊಂದು ಅವರೆಲ್ಲ ಮಾಡಿದ ಹೋರಾಟದ ಫಲ ನಾವು ನೋಡ್ತಾ ಇದ್ದೀವಿ ಅಂತ. ವ್ಯವಸ್ಥೆ ಚೆನ್ನಾಗಿತ್ತು. ಒಂದು ಒಂದಡಿಯಷ್ಟು ಹುಲ್ಲು ಹಾಕಿದ್ರು ಕೆಳಕ್ಕೆ, ಅದ್ರ ಮೇಲೆ ಒಂದು ಟಾರ್ಪಲ್ ಹಾಕಿ ಬಿಟ್ಬಿಟ್ಟಿದ್ರು. ಮತ್ತು ಮೇಲೆ ಟೆಂಟ್ಗಳಿತ್ತು. ಚಳಿ, ಸಿಕ್ಕಾಪಟ್ಟೆ ಚಳಿ, ಈಗಲೂ ಭಾಳ ಚಳಿ ಇರುತ್ತದು, ಯಾಕೆಂದ್ರೆ ನಾರ್ತಲ್ಲಿ ಈಗ ಚಳಿನೇ ಅದು. ನಾವು ತಡ್ಕೊಳ್ಳೋಂಥ ವಯಸ್ಸೇ ಅದು, ಒಂದು ಮೂವತ್ತ್ನಾಲ್ಕು ವರ್ಷ ಆಗ. ನಾವೇ ನಮ್ಮದೇ ಆದಂಥ ಒದಿಕೆ ಹಾಸಿಗೆ ಇದೆಲ್ಲ ತೊಗೊಂಡೋಗಿದ್ವಿ. ಅಂದರೆ ಹಾಸ್ಕೊಳ್ಳೋಕ್ಕೆ ಜಮ್ಖಾನೆ, ಒದ್ಕೊಳ್ಳೋಕ್ಕಿದು ಎಲ್ಲ ತೊಗೊಂಡೋಗಿದ್ವಿ. ಅದರದ್ದೆಲ್ಲ ಇದು ಮಾಡಿಕೊಂಡು ಬೆಳಗಾದರೆ ನೇರ ಎದ್ಬಿಟ್ಟು ಸ್ನಾನಕ್ಕೆ ಸರಿಯೂ ನದಿಗೆ ಹೋಗ್ತಿದ್ವಿ. ಸರಿಯೂ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ದೇವಸ್ಥಾನಗಳ ದರ್ಶನ ಮಾಡಿಕೊಂಡು, ಅವು ಅಯೋಧ್ಯೆ ತುಂಬ ದೇವಸ್ಥಾನಗಳೇ, ಎಲ್ಲ ದೇವಸ್ಥಾನಗಳು ದರ್ಶನ ಮಾಡಿಕೊಂಡು ಅಲ್ಲಿಗೆ ಬರ್ತಿದ್ವಿ. ಹನ್ನೊಂದುವರೆ ಹನ್ನೆರಡು ಗಂಟೆ ಹೊತ್ತಿಗೆ ಒಂದಷ್ಟು ಪ್ರಸಾದ ಕೊಡ್ತಿದ್ರು, ಹುಳಿಯನ್ನು, ಮುದ್ದೆ ಮುದ್ದೆ ಅನ್ನ. ಅದನ್ನು ನಂಗೆ ಗೊತ್ತಿದ್ದಂಗೆ ಮೊನ್ನೆ ಡಾಕ್ಟ್ರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಸೂಚನೆಗಳು ಕೊಡ್ತಿದ್ದಿದ್ದಾಗ ತಗೊಳ್ಳಿ ಹಾಗೆ ಅಂತ. ಅವಾಗ ನನಗೆ ಗೊತ್ತಿದ್ದಂಗೆ ನಿರಂಜನ್ ಅಂತ ಬೆಂಗಳೂರಿನವ್ರು ಒಬ್ಬರು ನನ್ನ ಜೊತೆ ಇದ್ದರು, ಮತ್ತು ಶೇಷಾದ್ರಿಗಳಿದ್ರು, ಮೊನ್ನೆ ಶೇಷಾದ್ರಿಗಳು, ಪೇಜಾವರ್ ಶ್ರೀಗಳಿದ್ರು, ಯಡಿಯೂರಪ್ಪನವರಿದ್ದರು, ಈಶ್ವರಪ್ಪನವರಿದ್ದರು, ನಮ್ಮ ಜಿಲ್ಲಾ ಕಾರ್ಯವಾರ ಸೇತುರಾಮ್ ಇದ್ದರು, ಚಿಕ್ಕಬಳ್ಳಾಪುರದಿಂದ ಶ್ರೀನಿವಾಸ ಮೂರ್ತಿಗಳು ಅಂತ ಹಿರಿಯರವರು, ಅವ್ರು ಈಗ ಬೆಡ್ ರಿಡನ್ ಆಗಿದ್ದಾರೆ, ಅವರಿದ್ರು. ಅವರ ಟಿ ಎಂ ರಾಮರಾವ್ ಅಂತ ಅವರೊಬ್ಬರು, ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ, ಅವರಿದ್ರು. ಹಿರಿಯರಲ್ಲಿ ವಿ ಎನ್ ನಾಗಪ್ಪ ಅಂತ, ರೊಟ್ಟಿ ನಾಗಪ್ಪ ಅಂತ ಕರಿತೀವಿ, ಅದರ ನಿಷ್ಠಾವಂತ ಕಾರ್ಯಕರ್ತ. ಅದ್ರ ಜೊತೆಗೆ ಕೃಷ್ಣಪ್ಪ ಅಂತ ಒಬ್ರಿದ್ರು, ಇನ್ನೊಬ್ರು ಬಿ ಎಂ ಕೃಷ್ಣ ಅಂತಿದ್ರು, ಗೋವಿಂದಪ್ಪ ಅಂತಿದ್ರು, ರುದ್ರಮೂರ್ತಿ ಅಂತ ರಿಟೈರ್ಡ್ ಈಗ ಸಬ್ ರಿಜಿಸ್ಟ್ರಾರ್ ಆಗಿದ್ದಾರೆ, ಅವರು ನನ್ನ ಜೊತೆ ಇದ್ರು. ಚಿಕ್ಕಬಳ್ಳಾಪುರನೇ, ಈಗ ಬೆಂಗಳೂರಲ್ಲೇ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ, ಅದು ಇದೇ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ನಮ್ಮ ಜೀವನದಲ್ಲಿ ನಾವು ನೋಡ್ತಾ ಇದೀವಲ್ಲ ಅನ್ನೋದೇ ಖುಷಿ ಆಗ್ತದೆ. ರೈಲ್ವೆ ಸ್ಟೇಷನ್ ಹತ್ರ ಹೋದಾಗ ನಾಗಭೂಷಣ್ ಜಿ ಬಂದರು ರೈಲ್ವೆ ಸ್ಟೇಷನ್ಗೆ. ಬಂದ್ಬಿಟ್ಟು, ಏನೋ ಒಬ್ಬನೇ ಹೋಗ್ತಾ ಇದೆಯಲ್ಲ, ಏ ಧರ್ಮಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಜೊತೇಲಿ ಧರ್ಮಪತ್ನಿ ಇರ್ಬೇಕಣ, ಕರ್ಕೊಂಡು ಬಾ. ನನಗೆ ನೀವು ಇನ್ನೊಂದು ಎರಡು ಗಂಟೆ ಮೊದಲು ಹೇಳಿದಿದ್ರೆ ನನ್ನ ಹೆಂಡ್ತಿನೂ ಕರ್ಕೊಂಡು ಜೊತೇಲಿ ಹೊರಟ್ಬಿಡ್ತಿದ್ದೆ ನಾನು ಅಂತ. ಒಂದೇನಂದ್ರೆ ಆ ಸಮಯದಲ್ಲಿ ನನ್ನ ಪತ್ನಿಯ ನನ್ನ ಮಾವ ಏನಿದ್ರು ಹೆಣ್ಣು ಕೊಟ್ಟಂಥವ್ರು, ಅವರು ನನ್ನ ಪತ್ನಿಗೆ ಹೇಳಿ ಕಳಿಸಿದ್ರು, ನೋಡಮ್ಮ ಮಂಜಣ್ಣ ಆರ್ ಎಸ್ ಎಸ್ನವರವರು, ಹಾಗಾಗಿ ಅವ್ರು ಏನೇನು ಕೆಲಸಗಳು ಮಾಡ್ತಾರೋ ಅದಕ್ಕೆಲ್ಲ ನಿನ್ನ ಸಹಕಾರ ಇರಲಿ ಹಾಗೆ ಅಂತ. ಅಲ್ಲಿ ಏನಂದರೆ ಅವರು ನಮ್ಮ ಮಾವನ ಮನೆ ಮೇಲೆ ಬಾಡಿಗೆಗಿದ್ದಿದ್ದು ಶೇ ಎನ್ ಸಿ ಶೇಷಾದ್ರಿ ಅಂದ್ಬಿಟ್ಟು ನಮ್ಮ ಹಿರಿಯ ಪ್ರಚಾರಕರಿದ್ದರು, ತೀರ್ಕೊಂಡ್ರು ಅವರು. ನನಗೂ ವಿಭಾಗ ಪ್ರಚಾರಕ್ಕಾಗಿದ್ರು, ಅವ್ರ ಅಣ್ಣ ಮೇಲಿದ್ರು, ಬಾಡಿಗೆಗಿದ್ರು. ಹಾಗಾಗಿ ಅವ್ರ ಹತ್ರ ಮಾಹಿತಿ ತೊಗೊಂಡಿದ್ದಾರೆ ಇವರು. ನನಗೆ ಮನೇನೂ ನೋಡಲಿಲ್ಲ, ಏನೂ ನೋಡಲಿಲ್ಲ, ಆರ್ ಎಸ್ ಎಸ್ ಅಂತ ಅಂದ್ಬಿಟ್ಟು ಹೆಣ್ಣು ಕೊಟ್ಬಿಟ್ರು ಅಷ್ಟೇ ಅವರು. ನಾನು ಅದಾದಮೇಲೆ ಒಂದು ಸತಿ ಹೋಗಿ ಬಂದೆ. ಹೋದ ಕಳೆದ ವರ್ಷ ಆಗಸ್ಟಲ್ಲಿ ಹೋಗಿದ್ದೆ ನಾನು. ಆಗಸ್ಟಲ್ಲಿ ಮತ್ತೆ ಅದೇ ಟೆಂಟಲ್ಲಿ ರಾಮನ್ ನೋಡಿಕೊಂಡು, ಅಲ್ಲಿನ ಈಗ ಆಗ್ತಾನೆ ಪಾಯ ಆಗಿತ್ತು ಅಷ್ಟೇ. ಆಗ ಪಾಯದು ನೋಡಿಕೊಂಡು ಎಷ್ಟೋ ದಿವಸ ಸಮಯ ತಗೊಳ್ಳುತ್ತೆ ಅಂತ ಅಂದ್ಕೊಂಡೆ ನಾನು. ಆಮೇಲೆ ನೋಡಿದ್ರೆ ಅದರ ಇದೇನೇ ಚೇಂಜ್ ಆಗಿಬಿಟ್ಟಿದೆ. ಈಗ ಹತ್ತೊಂಬತ್ತು ಫೆಬ್ರವರಿ ಹೋದಾಗ ನನಗೆ ಇನ್ನೇನಾಗುತ್ತೆ, ನನಗೆ ಅಷ್ಟು ಪುಳಕ ಆಗ್ತಾ ಇದೆ, ನನಗೆ ಈಗಲೇ ಕೂತ್ಕೊಂಡು ಊಹಿಸ್ಕೊಳಕ್ಕಾಗ್ತಿಲ್ಲ. ಯಾಕೆಂದರೆ ನಾನು ಈಗ ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಆರೋಗ್ಯ ಒಂದು ಸ್ವಲ್ಪ ಇದಾಗಿರ್ಬೋದು, ಬಟ್ ನಾನು ಆರೋಗ್ಯನೂ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಕಾರಣ ಏನಂದರೆ ನನಗೆ ಸಂಘ ಶಕ್ತಿ ಇದೆ, ಎಲ್ಲಿಗೆ ಬೇಕಾದರೂ ಹೋಗ್ತೀನಿ ನಾನು, ಒಬ್ಬನೇ ಹೋಗ್ತೀನಿ, ಆರಾಮಾಗಿ ಹೋಗ್ತೀನಿ ಬರ್ತೀನಿ ಅಷ್ಟೇ. ಯಾರು ಹೇಳ್ತಾರೆ ಜೊತೆಲಿ ಕರ್ಕೊಂಡು ಹೋಗೋಕೆ, ನನ್ನ ಜೊತೆಲಿ ದಂಡಿಯಾಗಿದೆ, ನಾನು ಹೋಗ್ತೀನಿ ಅಂತ. ಹಾಗಾಗಿ ಅದನ್ನು ನೋಡಿದ್ರೆ ಅದೊಂದು ಖುಷಿ ಕೊಡುವಂಥ ಇದು ಅಷ್ಟೇ.